Welcome to my new blogs guys. ಇವತ್ತಿನ ಬ್ಲಾಗ್ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಚಾನಲ್ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ತಪ್ಪದೆ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಹೊಡಿರಿ. ನಮ್ಮ
ಗಾಯ್ಸ್, ಇವ ನಮ್ ಗುಂಡು ಹೇಳಿದಾರ ನಿಮಗ. ನಂದೆಲ್ಲ ವಿಡಿಯೋ ಎಡಿಟ್ ಮತ್ತೆ ವಿಡಿಯೋಗ್ರಫಿ ಇವನೇ ಮಾಡ್ತಾನ ನೋಡ್ರಿ. ಮತ್ತೆ ಏನದ ಅಲ್ಲಿ ನೋಡ್ರಿ.
ಫ್ರೆಂಡ್ಸ್, ಅಪ್ಪು ಸರ್ದೊಂದು ಹಾಡ ಹೊಂಟಿತ್ತು, ಅದೊಂದು ಕೇಳಿದೆವು ಮದರಂಗಿ. ಇಲ್ಲಿಂದ ನಾವು ಸೀದಾ ಈಗ ನಮ್ಮ ಫ್ರೆಂಡ್ ಮನೆಗೆ ಹೋಗೋದ. ಈ ಗಿಡದಾಗಿಂದ ಒಂದು ನಮ್ಮ ಪುಟ್ಟಿ ಬರ್ತದ, ಆ ಪುಟ್ಟಿ ಯಾರ ಒಂದು ತೋರಿಸ್ತೀವಿ, ವೇಟ್ ಮಾಡ್ರಿ ಗಾಯ್ಸ್. ನಾ ಅಂದಿಲ್ಲ ಫ್ರೆಂಡ್ಸ್ ಪುಟ್ಟಿ ಅಂತ, ಇದು ನೋಡ್ರಿ ಪುಟ್ಟಿ. ಪುಟ್ಟಿ ಅಂದ್ರೆ ಅದು ಲಪಂ ಪುಟ್ಟಿ ಅಲ್ಲ, ಇದ್ರ ಹೆಸರೇ ಪುಟ್ಟಿ.
ಹಿಂದಿ ಮಾತಾಡ್ರಪ್ಪ.
ಇದೇ ನೋಡ್ರಿ ಪುಟ್ಟಿ ಮಲ್ಲಿ ನಿಂದ್ರ ನಿಂದ್ರ.
ರಿಮೋಟ್ ಇಕ್ಕಿತ್ಲ ಕಾಣಲ್ಲ. ರಿಮೋಟ್ ಆಫೀಸ್ ಮತ್ತೆ
ನಾ ಒಂದೇ ನೈಟ್ದಾಗ ಹುಷಾರಾಗಿ ನೋಡ್ರಿ ಗಾಯ್ಸ್. ಇವು ರಾತ್ರಿ ಏನೋ ಕೊಂಡ ಕಾಣಿಸ್ತಿವು ನೋಡ್ರಿ. ಏನೋ ಕಣ್ಗಳು ಹೇಳತ್ತಾಕ, ಪ್ಯೂರ್ ಕಣ್ಗಳು ಹೇಳತ್ತಾವ. ನೀವು ಕಮೆಂಟ್ಸ್ ಹಾಕಿ ನೋಡ್ರಿ, ಇವು ಏನು ಇವ ಏನು ಕೊಂಡ ಕಮೆಂಟ್ದಾಗ ಹಾಕಿರಿ ಗಾಯ್ಸ್.
ಇವೆಲ್ಲ ದೇವ್ರ ಕೊಟ್ಟಿನ ಕಣ್ಣವ ಇವು.
ಆಯ್ತಾಯ್ತು ಗಾಯ್ಸ್, ನೋಡ್ರಿ ಇವು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಒಂದ್ ಪೌಚ್ ಇತ್ತಲ್ಲ.
ನೋಡ್ರಿ ಗಾಯ್ಸ್, ಬಿಸಿಲು ಏಟದ, ಚಳಿಗಾಲ ಬಿ ಅದ, ಮಗರ್ ಬಿಸಿಲು ಭಾಳ ಕಡಕ್ ಅದ. ಅದಕ್ಕೆ ನಮ್ಮ ಹಿರಿ ಮಂದಿ ಅಂತಾರಿಕ ಗಿಡ ಬೆಳಸ್ರೋ ಅಂತಾರಿಕ. ಇಲ್ಲಿ ಗಿಡದ ನೆಳ್ಳಾಗ ನಿಂತಿದ ನೋಡ್ರಿಕ, ಎಷ್ಟು ಫಸ್ಟ್ ಕ್ಲಾಸ್ ನೆಳ್ಳು ಹತ್ತಿ ನೋಡ್ರಿಕ, ನಿದ್ದೆ ಉಂಟದ ಮಸ್ತ್.
ಇಲ್ಲ ಇಲ್ಲ, ಕರೆಕ್ಟ್. ನಮ್ಮ ಮಕ್ಕಳು ಇಲ್ಲ ಗಾಡಿ ಮೇಲೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಈ ಮನುಷ್ಯ ನೋಡ್ರಿ ಈಗ ಕೊಂಡಾಡಿತಾರ, ಕ್ರೈಮ್ ಸ್ಟೋರಿದಾಗ ಬರ್ತಾನ ನೋಡ್ರಿ ಇವ. ಈಗ ಅರ್ಜುನ್ ರೆಡ್ಡಿ ಬಲ್ ನಡಿದೆವು. ಅವ ಪಾಪಡ್ ಮಾಡ್ತಾನ, ಸಾರಿ ಪಾಪಡ್ ಇಲ್ಲ, ಅದು ಏನ್ ಮಾಡ್ತಾನವ, ಪಾಪು ಐಸ್ ಕ್ರೀಮ್ ಪಾಪಡ್ ಮಾಡ್ತಾನ.
ಹಾ.
ಅವ್ರ ಫ್ಯಾಕ್ಟ್ರಿ ತೋರ್ಸ್ಕೊಂಡ್ ಬರ್ತೇವೆ ಬರ್ ಗಾಯ್ಸ್. ಈ ಚಳಗಾಲ ಅದ ಮಧ್ಯಾಹ್ನ.
ಏಯ್ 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 ಏಯ್,
I hello ಹೋಗ್ರು, ಹಾಟದ ಮೈ ಮೇಲೆ ಹೊಂಟ್ರಿ. ಒಂದ್ ಗಾಡಿ ಮೇಲೆ ಮೊಮ್ಮಗರು ಹೋಯ್ತ್ರಿ. ಇವಲ್ ಮುಂದ್ ಪೊಲೀಸರು ಹಿಡಿತಾರ ನೋಡ್ರಿ, ಹೋಗ್ರಿ. ಮತ್ ಮೈ ಮೇಲೆ ಹಾಕ್ಲತ್ತಾವ ಗಾಡಿ.
ಅರ್ಜುನ್ ಎಲ್ಲ ಕರೀಜರ, ನಿನಗೆ ಕೇಳ್ತಿದೆ. ಏಯ್ ಏ ಬ್ಲ್ಯಾಕಿ, ಇದು ಬ್ಲ್ಯಾಕ್.
ಸೋಮ್ ಹೋಗ್ರಿಗೆ ಅಂದ್ರೆ ಮತ್ತೆ ಬ್ಲ್ಯಾಕಿ ಅಂತ ವೈಟಿ ಅಂತ. ಸೋಮ್ ಶಿವ ಶಿವ ಅಂತ ನಳಾಗ ಬಂದ್ ಕುಂತಿದೆ. ಅಲ್ಲಿ ಹೋದ್ರ ಕಲ್ಲ ಚೋಡ್ಲತ್ತವ ಪರಗಳು ಇವು. ಮತ್ ಇವು ತೋಡಾ ಕತ್ತಿಯಾಗ ಮೋರ್. ಮತ್ ನನಗಿಲ್ಲ ವಾರಚಿನು ಕರಿ ಅವನಿಗೆ ಕರಿ ಅಂತ. ಹೋಗ್ಬೇಕಾದ್ರು ಆ ಹೋಗ್ ಮನೆ ಹೋಗ್ ಕರಿ. ನನಗೆ ಹೇಳ್ತಿರ ಹೋಗ್ರಿ. ನಾನೇ ಎದ್ದು ಹೋಯ್ತಿ ತಗೋರಿ, ಸಾಕಿರಿ ನಿಮ್ ಕಾಲ. ನಾವು ನೀವು ಮನುಷ್ಯರು ನಮ್ಮ ನಾಯಿಗಳ್ಕಿಂತ ಆಚೆಗೆ.
ಹಾ ಹಣ ಆಯ್ತು.
ಕರ್ಕೊಂಬ.
ಅರ್ಜುನ್ ಕರೆ ನಡೀತದ ಯಾ ನನ್ನ ಗಾಯ್ಸ್. ಈಗ ನೋಡ್ರಿ ಎಂಟ್ರಿ ನೋಡ್ರಿ,
ಇವ್ರ ಫ್ಯಾಕ್ಟ್ರಿ ಮಾಲೀಕರು.
ಇವ್ರ ಪಾಪ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವ್ರ ಪಾಪಡ್ ಫ್ಯಾಕ್ಟ್ರಿ ಮಾಲೀಕರು ಗಾಯ್ಸ್.
ತೋರ್ಸ್ಬಿಡವೆಲ್ಲ.
ಇವೆಲ್ಲ ನಿನ್ನೆ ಮಾಡ ಗಾಯ್ಸ್, ಕಾಲ್ ಬೀಳತನ ಹಾಕೋಗ ಪಾಪಡ್ ತಗೊಳತ್ತಿದಿ. ಗಾಯ್ಸ್, ಹಂದಿ ತಿನ್ನಪ್ಪ ತಿಲ್ಲತ್ತ ನೋಡ್ರಿ.
ಹೊಸ ಹೊಸ ವ್ಲಾಗ್ ಹೊಂಟ ಜೋರದ.
ಚಲೋ.
ಹಾ, ಚಲೋ ಉಂಟ.
ಯಾರು ಚೆನ್ನಾಗಿ ಮಾಡಿ ನೋಡು.
ಹಾ, ಮತ್ತ ಗಾಡಿ ಕಾರ್ ತಗೊಂಡಿದಂತಲ್ಲ, ಯಾವ್ದು?
ಒಂದ್ ಹಿಂದಿ ಕಾರು.
ಹಾ, ಥಾರೋ ಯಾವ್ದು?
ಇದು ಥಾರ್ ಥಾರ್. 4x4 ಅಂತ.
ಇದದ ಥಾರ್ ರಾಕ್ಸ್.
ಎಲ್ಲಿಂದ ತಂದಿದಂತ ಸಂಗರ? ಎಲ್ಲಿಂದ ತರ್ಸಿದಿ?
ರಾಕ್ಸ್ ಅದ.
ಇದು ಇಲ್ಲಿ ಡೆಲಿವರಿ ಎಲ್ಲಿ ಕೊಟ್ಟು ಹೊಂಟಿವ್. ಗುಲ್ಬರ್ಗ ನೋಡ್ದ, ಬೆಂಗಳೂರು ನೋಡ್ದ, ರಾಜಸ್ಥಾನ ತರ್ಸಿದೆ.
ಹಾ.
ಪೂರಾ ಒಂದ್ ತಿಂಗಳು ಮೀಟಿಂಗ್.
ಡೆಲಿವರಿ ಹೆಂಗ್ ಮಾಡುದು?
ಇಲ್ಲೇ ರೀಚ್ ಆಗ್ಯದ ಸಂಜೆದಾಗ ನೋಡ್ತೀವಿ.
ಮಹಂಗ ಬಿದ್ದಿದೆ ಗಾಡಿ.
ಬಾ.
ಇದೇ ಕಾರ್ ಅದ.
Thar Roxx 4x4.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
4x4.
ನಾ ಯಾವ್ದು ತಂದಿದವಪ್ಪ ಅಂತ ನಾನ್ ಹೋದೆ, ಅಲ್ಲಿಂದ ಬರ್ಬೇಕು.
ಥಾರ್ ರಾಕ್ಸ್, ಪೂರಾ ಥಾರ್ ರಾಕ್ಸ್ ಅದ.
ಹಾ.
ಅದೇ ಹೌದು, ಯಾವ್ದಪ್ಪ ಮತ್ತ ರಾಜಸ್ಥಾನ ತಂದಿದ.
ಮಸ್ತ್ ಅದ, ಮಸ್ತ್. ಏ, 8 ಸೀಟರ್ ಅದ, 8 ಸೀಟರ್.
8 ಸೀಟರು.
8 ಮಂದಿ.
ನಾವೆಲ್ಲ ಕೊಡ್ಬೇಕು, ನಾವೆಲ್ಲ ಕೊಡ್ಬೇಕು.
ಕೂಡ ಇಲ್ಲಿ ಬಾ ಒಬ್ಬ ಇಲ್ಲಿ
ಹಾ
ಹೇಳಿ
ಮಾಡ್ತಾನೆ ಯಾರಂತೆ.
ಹಾ.
ಎಷ್ಟ್ ಸೀಟ್ ಅದ ಅದು?
ಹಾ ಅಣ್ಣ.
ಎಷ್ಟ್ ಸೀಟ್ ಅದ?
ಇಲ್ಲ ಅಣ್ಣ, ಇಲ್ಲ, ಅನ್ಜರ್ ಮನೆ ಬಲ್ಲಿ.
ಈಗ ಇಲ್ಲಿ ಇಬ್ಬರು ಕೊಡ್ತಾರೆ, ಇಲ್ಲಿ 5 ಮಂದಿ ಕೊಡ್ತಾರೆ ಆರು.
6.
ಅಲ್ಲ, ಒಂದ್ ಗಾದಿ ಹಾಕ್ಬೇಕಾಯ್ತು.
ಚಲೋ ಅದನ?
ಚಲೋ ಅದ.
ಈಗ ಚಲೋ ಮಾಡೆ ಆಯ್ತು ನೋಡ್. ಹರಿ ಅದನ ಫುಲ್ ಎಸಿ.
ಹಾ,
ಎಲ್ಲ ಕಡೆ AC.
Natural AC, natural AC ಅದ, ನ್ಯಾಚುರಲ್ ಎಸಿ ಅದ.
Natural AC ಅದ ನೋಡಿಕ. ಯಾಕಡೆ ಬೇಕು ಆ ಕಡೆ ಎಸಿ. ಹೆಂಗದ, ಮಸ್ತ್ ಅದಾನ.
ಏ, ಬಂದ್ ಬಂದ್ ಮಾಡಿ.
ಪೂರಾ ಸೀಲಿಂಗ್ ಹಾತ.
ಮೊನ್ನೆ ಛತ್ ಹಾಕ್ತಿದ್ದಕ್ಕ ಛತ್. ಮೊನ್ನೆ ಛತ್ ಬಿದ್ದದ. ವಾವ್.
ಗಾಡಿ
ಶಂಕರೆಡ್ಡಿಗೆ.
ಎಷ್ಟ್ ಗಂಟೆ ಆಗ್ತದ ಅಲ್ಲಿಂದ ಇಲ್ಲಿ?
3 ತಿಂಗಳು ಹತ್ತದ್ರಿ
ಹೆಂಗ?
ಯಾಕೆ?
ಇಲ್ರಿ ಇಲ್ರಿ, ಅದು ನಾವೇನ್ ಮಾಡಿದೆವು,
4 ಗಂಟೆ, 4:30 ಗಂಟೆದಾಗ ಒಂದು.
4.5 ಗಂಟೆದಾಗೆ.
ಎಷ್ಟ್ ಮಂದಿ ಹೋಗಿರಿ? ಮೂವರ.
ಅದು ಫ್ಲೈಟಿಗೆ ಹಾಕಿದೆವು.
ನೀವು ನಡ್ಸ್ಕೊತ ಬಂದಿರಿ ಪೂರ ಅಲ್ಲಿಂದ ಇಲ್ಲಿಗೆ.
ಹಾ, ಫ್ಲೈಟ್ದಾಗ ಹಾಕಿದೆವು, ಹೆಲಿಕಾಪ್ಟರ್ಲಿಂದ ತಂದೇವು ಇಲ್ಲೇ.
ಏನೇನ್ ನಾವು ಗುಡಿಗೆ ನಾವು ನೀವು ಸುಮ್ಮನೆ ಮಾತಾಡೋದು.
ಹೌದು, ಹೊಳಗಡೆ ಮಾತೇ ಹತ್ತ ನಾವ್ ಕೈಲಾಗಲ್ಲ ಸರ್.
ಕಿವಿ ಉಕ್ಕೊಂಡು ಒಂದನಿ ಗೊತ್ತು.
ಹಾ,
ನಾ ಏನ್ ತಗೊಂಡಿದ್ದೆ ಕೊನದ. ಗೈಸ್, ಇವನ್ ಹೆಸರು ಇಲ್ಲೇ ಅದ ನೋಡ್ರಿಕ. ಬಂಡಿ ಮೇಲೆ ಬರ್ದಿನದ ಏನದ ನೋಡಿ ಓದ್ರಿಕ ನೀವೇ ಜರ. ಕಮೆಂಟ್ದಾಗ ಹಾಕ್ರಿ ಏನದ.
ಏನದ?
ಜಂಡು.
ನೋ.
ಆಯ್ತಲ್ಲ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಇಲ್ಲದೀನಿ ಬ್ರೋ, ಇಲ್ಲದೀನಿ.
ನಿಮ್ಗೆ ಹೇಳಿಲ್ಲ ಗಾಯ್ಸ್, ಮಾರ್ನಿಂಗ್ ಹೇಳಿದೆ. ಅವ್ನು ಕಣ್ಣು ನೋಡ್ರಿ, ಏನೋ ತಿಳ್ಕೊ ಅಂತ ಹೇಳಿ ನೋಡ್ರಿ.
ಹಂಗೇನ?
ಹೆಸರು ಇಲ್ಲೇ ಸಿಗ್ತ ನೋಡ್ರಿ ಈಗ. ನೀವು ಕಮೆಂಟ್ಸ್ ಹಾಕಿರಿ, ಏನೇನು ಏನೇನು ಹೆಸರು ಕೊಡ್ತೀರಿ ಎಲ್ಲ ಕಮೆಂಟ್ಸ್ ಬಾಕ್ಸ್ ಹಾಕ್ರಿ.
ಆಯ್ತಲ್ಲ.
ಬಾಯ್ ಫ್ರೆಂಡ್ಸ್, ನಾನು ನಡೆದಿದೆ ಮನೆಗೆ. ನನ್ನ ಬ್ಲಾಗ್ ಎಂಡ್ ಮಾಡ್ತೆ ಇಲ್ಲಿಗೆ. ನಾಳೆ ಮತ್ತೆ ಸಿಗೋಣ ಹೊಸ ಬ್ಲಾಗ್ಗೆ. ಬ್ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಬೆಲ್ ಐಕನ್ ಹೊಡೀರಿ. ಯಾಕಂದ್ರೆ ನೆಕ್ಸ್ಟ್ ವೀಡಿಯೋಗಳು ಹೆಂಗೆ ಬರ್ತಾವ ಅಂತ ನಾನು ತೋರಿಸ್ಕೊಡ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.